ಪ್ರಶ್ನೆ 1, ಭಾರತದ ಪ್ರಸ್ತುತ ಪ್ರಧಾನಿ ಯಾರು? ಉತ್ತರ: ನರೇಂದ್ರ ಮೋದಿ. ಪ್ರಶ್ನೆ 2, ಭಾರತದ ಸಂವಿಧಾನ ರಚಿಸಲು ತೆಗೆದುಕೊಂಡ ಅವಧಿ ಎಷ್ಟು? ಉತ್ತರ: 2 ವರ್ಷ 11 ತಿಂಗಳು 18 ದಿನ. ಪ್ರಶ್ನೆ 3, ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಉತ್ತರ: ರಾಜಸ್ಥಾನ. ಪ್ರಶ್ನೆ 4, ಭಾರತದ ಅತಿ ದೊಡ್ಡ ನದಿ ಯಾವುದು? ಉತ್ತರ: ಗಂಗಾ. ಪ್ರಶ್ನೆ 5, ಜನಸಂಖ್ಯೆಯಲ್ಲಿ ಭಾರತದ ಅತಿ ದೊಡ್ಡ ನಗರ ಯಾವುದು? ಉತ್ತರ: ದೆಹಲಿ. ಪ್ರಶ್ನೆ 6, ಭಾರತದಲ್ಲಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ನಗರ ಯಾವುದು? ಉತ್ತರ: ಬೆಂಗಳೂರು. ಪ್ರಶ್ನೆ 7, ಭಾರತದ ಅಥವಾ ವಿಶ್ವದ ಅತಿ ಎತ್ತರದ ಪ್ರತಿಮೆ ಯಾವುದು? ಉತ್ತರ: ಏಕತೆಯ ಪ್ರತಿಮೆ. ಪ್ರಶ್ನೆ 8, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಉತ್ತರ: ಗೋವಾ. ಪ್ರಶ್ನೆ 9, RBIನ ಪ್ರಸ್ತುತ ಗವರ್ನರ್ ಯಾರು? ಉತ್ತರ: ಸಂಜಯ್ ಮಲ್ಹೋತ್ರಾ. ಪ್ರಶ್ನೆ 10, ಭಾರತದ ಗಿಳಿ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಅಮೀರ್ ಖುಸ್ರು. ಪ್ರಶ್ನೆ 11, ಭಾರತದಲ್ಲಿ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ: ಉತ್ತರ ಪ್ರದೇಶ. ಪ್ರಶ್ನೆ 12, ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ಉತ್ತರ: ಹಿರಾಕುಡ್. ಪ್ರಶ್ನೆ 13, ಭಾರತದ ಮೊದಲ ಪ್ರಜೆ ಯಾರು? ಉತ್ತರ: ರಾಷ್ಟ್ರಪತಿ. ಪ್ರಶ್ನೆ 14, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು?
ಉತ್ತರ ಮಾವಿನ ಹಣ್ಣು. ಪ್ರಶ್ನೆ 15: ಭಾರತ ದೇಶದ ರಾಷ್ಟ್ರೀಯ ಕರೆನ್ಸಿ ಯಾವುದು? ಉತ್ತರ ರೂಪಾಯಿ. ಪ್ರಶ್ನೆ 16: ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ 17: ಭಾರತದ ರಾಜಧಾನಿ ಯಾವುದು? ಉತ್ತರ ನವದೆಹಲಿ. ಪ್ರಶ್ನೆ 18: ಭಾರತವನ್ನು ಕಂಡುಹಿಡಿದವರು ಯಾರು? ಉತ್ತರ ವಾಸ್ಕೋಡಗಾಮ. ಪ್ರಶ್ನೆ 19: ಭಾರತದ ಐರನ್ ಮ್ಯಾನ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಪ್ರಶ್ನೆ 20: ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಉತ್ತರ ಹಾಕಿ. ಪ್ರಶ್ನೆ 21: ತಾಜ್ ಮಹಲ್ ಎಲ್ಲಿದೆ? ಉತ್ತರ ಆಗ್ರಾ. ಪ್ರಶ್ನೆ 22: ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ 23: ಭಾರತ ಯಾವ ವರ್ಷ ಸ್ವಾತಂತ್ರ್ಯವಾಯಿತು? ಉತ್ತರ 1947. ಪ್ರಶ್ನೆ 24: ಭಾರತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಮಹಾತ್ಮ ಗಾಂಧಿ. ಪ್ರಶ್ನೆ 25: ಭಾರತದಲ್ಲಿ ಪ್ರಸ್ತುತ ಎಷ್ಟು ರಾಜ್ಯಗಳಿವೆ? ಉತ್ತರ 28. ಪ್ರಶ್ನೆ 26: ಭಾರತದ ಅತ್ಯಂತ ಅತ್ಯುನ್ನತ ನ್ಯಾಯಾಲಯ ಯಾವುದು? ಉತ್ತರ ಸರ್ವೋಚ್ಚ ನ್ಯಾಯಾಲಯ. ಪ್ರಶ್ನೆ 27: ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? ಉತ್ತರ ISRO. ಪ್ರಶ್ನೆ 28: ಭಾರತೀಯ ಯಾವ ನಗರವನ್ನು ಭಾರತದ ಸಿಲಿಕಾನ್ ಸಿಟಿ ಎಂದು ಕರೆಯಲಾಗುತ್ತದೆ?
ಉತ್ತರ ಬೆಂಗಳೂರು. ಪ್ರಶ್ನೆ 29. ಭಾರತದ ಗುಲಾಬಿ ನಗರವೆಂದು ಯಾವ ನಗರವನ್ನು ಕರೆಯುತ್ತಾರೆ? ಉತ್ತರ ಜೈಪುರ್. ಪ್ರಶ್ನೆ 30. ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಉತ್ತರ ರವೀಂದ್ರನಾಥ್ ಠಾಗೂರ್. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.